ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಒಂದು ಡಿವೈಡರ್ ಮೇಲೆ ಹತ್ತಿದಂಥ ಘಟನೆ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ ಮುಂಭಾಗದಲ್ಲಿ ನಡೆದಿದೆ. ಚಾಲಕನ ನಿಯಂತ್ರಣ ತಪ್ಪಿ ನಡೆದಿರುವಂತಹ ಎಡವಟ್ಟಿದು. ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ ಮುಂಭಾಗದಲ್ಲೇ ಈ ಘಟನೆ ನಡೆದಿದೆ. A P S R T C bus ಚಾಲಕನಿಂದ ಆಗಿರುವಂಥ ಎಡವಟ್ಟಿದು. ತಿರುಪತಿಯಿಂದ ಬೆಂಗಳೂರಿಗೆ ಬರ್ತಿದ್ದಂಥ ವೇಳೆ ಈ ಅವಘಡ ಸಂಭವಿಸಿದೆ. ಸ್ಥಳಕ್ಕೆ ಹಲಸೂರು ಸಂಚಾರ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ ಮೇಲೇನೆ ಬಸ್ ಹತ್ತಿದೆ. ದೃಶ್ಯದಲ್ಲಿ ನಾವೇನು ಗಮನಿಸ್ತಾ ಇದ್ದೀವಿ, ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಆಗಿಲ್ಲ. ತಿರುಪತಿಯಿಂದ ಬೆಂಗಳೂರಿಗೆ ಬರ್ತಾ ಇದ್ದಂಥ ಬಸ್ ಇದು ಆ ಡಿವೈಡರ್ ಮೇಲೆ ಹತ್ತಿದೆ. ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ ಏನಿದೆ ಅದರ ಮುಂಭಾಗದಲ್ಲಿ ನಡೆದಿರುವಂಥ ಘಟನೆ ಇದು. ಮೈಸೂರು ಜಿಲ್ಲೆಯಲ್ಲಿ ಭೀಕರ ಅಪಘಾತ ಸಂಭವಿಸಿದೆ. ಟಿಪ್ಪರ್ ಮತ್ತು ಟಾಟಾ ಏಸ್ ಮಧ್ಯೆ ಮುಖಾಮುಖಿ ಡಿಕ್ಕಿಯಾದಂಥ ಪರಿಣಾಮ ಮಕ್ಕಳು ಸೇರಿದಂತೆ ಹಲವರಿಗೆ ಗಾಯ ಆಗಿದೆ. ಮೈಸೂರಲ್ಲಿ ನಡೆದಿರುವಂತಹ ಅಪಘಾತ ಇದು. ಟಿಪ್ಪರ್ ಲಾರಿ ಮತ್ತೆ ಟಾಟಾ ಏಸ್ ಮಧ್ಯೆ ಮುಖಾಮುಖಿ ಡಿಕ್ಕಿಯಾಗಿದೆ. ಅಪಘಾತದಲ್ಲಿ ಮಕ್ಕಳು ಸೇರಿದಂತೆ ಹಲವರಿಗೆ ಗಾಯ ಆಗಿದೆ. ಎಚ್ ಡಿ ಕೋಟೆಯ ಗುಜ್ಜೇಗೌಡನಪುರ ಬಳಿ ಆಗಿರುವಂಥ ಘಟನೆ ಇದು. ಗಾಯಾಳುಗಳಿಗೆ ಸದ್ಯ ಕೆ ಆರ್ ಆಸ್ಪತ್ರೆಯಲ್ಲಿ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಬಸವ ಜಯಂತಿಗೆ ಅಂತೇಳಿ ವಾಹನ ಬರ್ತಾ ಇತ್ತು, ಆ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗಿದೆ ಅಂತೇಳಿ ಗೊತ್ತಾಗ್ತಾ ಇದೆ. ಆಮೇಲೆ ಮಕ್ಕಳು ಕೂಡ ಇದ್ರು ಅದರಲ್ಲಿ, ಅವರಿಗೂ ಕೂಡ ಗಾಯ ಆಗಿದೆ. ಎಚ್ ಡಿ ಕೋಟೆಯ ಗುಜ್ಜೇಗೌಡನಪುರ ಬಳಿ ನಡೆದಿರುವಂಥ ಆಕ್ಸಿಡೆಂಟ್ ಇದು. ನೀತಿ ಆಯೋಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಸಭೆ ಆರಂಭ ಆಗಿದೆ. ಪ್ರಧಾನಿ ಮೋದಿ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಮೀಟಿಂಗ್ ಇದು. ನೀತಿ ಆಯೋಗದ ಮಹತ್ವದ ಸಭೆ ಶುರುವಾಗಿದೆ. ಭಾರತ ಮಂಟಪಂನಲ್ಲಿ ಆಯೋಗದ ಸಭೆ ನಡೀತಾ ಇದೆ. ಸಿಎಂಗಳ ಜೊತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮೀಟಿಂಗ್ ಮಾಡ್ತಾ ಇದ್ದಾರೆ. ಈ ಮೀಟಿಂಗ್ ಶುರುವಾಗಿದೆ. ಮಹತ್ವದ ಸಭೆಗೆ ಸಿಎಂ ಸಿದ್ದರಾಮಯ್ಯ ಅವರು ಗೈರಾಗಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಪ್ರಧಾನಿ ಮೋದಿ ಅವರ ನೇತೃತ್ವದಲ್ಲಿ ಭಾರತ ಮಂಟಪಂನಲ್ಲಿ ನಡೀತಾ ಇರುವಂಥ ಈ ಸಭೆ ಆರಂಭ ಆಗಿದೆ. ಸಿಎಂಗಳ ಜೊತೆ ಪ್ರಧಾನಿಗಳು ನಡೆಸ್ತಾ ಇರುವಂಥ ಮಹತ್ವದ ಮೀಟಿಂಗ್ ಇದು. ಬಟ್ ಇಲ್ಲಿ ಗಮನಿಸಬೇಕಾದಂಥ ವಿಚಾರ ಅಂತ ಅಂದರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರು ಈ ಮಹತ್ವದ ಸಭೆಗೆ ಗೈರಾಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈಗ ಸಭೆ ಆರಂಭ ಆಗಿದೆ, ಸಿ ಎಂಗಳು ಭಾಗಿಯಾಗಿದ್ದಾರೆ. ಬಟ್ ಆದರೆ ಕರ್ನಾಟಕದ ಸಿ ಎಂ ಸಿದ್ದರಾಮಯ್ಯ ಅವರು ಭಾಗಿಯಾಗಿಲ್ಲ.
ಜಾರ್ಖಂಡ್ನಲ್ಲಿ ಓರ್ವ ನಕ್ಸಲ್ನನ್ನ ಎನ್ಕೌಂಟರ್ ಮಾಡಲಾಗಿದೆ. ಲತೆಹಾರ್ನಲ್ಲಿ ಪೊಲೀಸರು ಬಿಗ್ ಆಪರೇಷನ್ ಅನ್ನ ನಡೆಸಿದ್ದಾರೆ. ಪಪ್ಪು ಲೋಹಾರನನ್ನ ಎನ್ಕೌಂಟರ್ ಮಾಡಿದ್ದಾರೆ ಪೊಲೀಸರು. ಎನ್ಕೌಂಟರ್ ಆದಂಥ ವ್ಯಕ್ತಿಯ ಹೆಸರು ಪಪ್ಪು ಲೋಹಾರ. ಆತನನ್ನ ಪೊಲೀಸರು ಎನ್ಕೌಂಟರ್ ಮಾಡಿದ್ದಾರೆ. ಮತ್ತೋರ್ವ ನಕ್ಸಲ್ ಪ್ರಭಾತ್ ಗಂಜು, ಆತನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಜಾರ್ಖಂಡ್ನ ಮುಕ್ತಿ ಪರಿಷತ್ ಗ್ಯಾಂಗ್ ನಾಯಕ ಈ ಪಪ್ಪು ಲೋಹಾರ ತಲೆಗೆ ಹತ್ತು ಲಕ್ಷವನ್ನ ಪೊಲೀಸರು ಘೋಷಿಸಿದ್ರು. ಜಾರ್ಖಂಡ್ನಲ್ಲಿ ಓರ್ವ ನಕ್ಸಲ್ನನ್ನ ಎನ್ಕೌಂಟರ್ ಮಾಡಲಾಗಿದೆ. ಹತ್ತು ಲಕ್ಷವನ್ನು ಕೂಡ ಪೊಲೀಸರು ಅನೌನ್ಸ್ ಮಾಡಿದ್ರು. ಈಗ ಆತನನ್ನ ಎನ್ಕೌಂಟರ್ ಮಾಡಲಾಗಿದೆ. ಲತೆಹಾರ್ನಲ್ಲಿ ಬಿಗ್ ಆಪರೇಷನ್ ಅನ್ನ ಕೈಗೊಂಡಂತ ಸಂದರ್ಭದಲ್ಲಿ ಆತನನ್ನ ಎನ್ಕೌಂಟರ್ ಮಾಡಲಾಗಿದೆ. ಮತ್ತೋರ್ವನನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.